ನಮಸ್ಕಾರ. ರಾತ್ರಿ ನಾನು ಆಕಾಶವನ್ನು ನೋಡ್ತಾ ಇದ್ದೆ. ಆಕಾಶದಲ್ಲಿ ಅದೆಷ್ಟೋ ನಕ್ಷತ್ರಗಳು ಮಿನುಗ್ತಾ ಇದ್ದು, ಚಂದಿರ ಹೊಳಿತಾ ಇದ್ದ. ಸುತ್ತಮುತ್ತಲೆಲ್ಲ ನೋಡಿದಾಗ ಕತ್ತಲು ಕವಿದುಕೊಂಡಿತ್ತು. ಆ ಕತ್ತಲನ್ನು ಗಮನಿಸಿದಾಗ ಮನದಲ್ಲಿ ಒಂದು ವಿಚಾರ ಮೂಡ್ತು. ಕತ್ತಲು ದೊಡ್ಡದು, ಕತ್ತಲು ದೊಡ್ಡದು, ಎಲ್ಲ ಕಡೆಗೆ ವ್ಯಾಪಿಸಿಕೊಂಡಿದೆ, ಎಲ್ಲ ಕಡೆಗೆ ಹರಡಿಕೊಂಡಿದೆ. ಅಂತ ಕತ್ತಲನ್ನ ಪುಟ್ಟದಾದ ದೀಪ ದೂರ ಮಾಡ್ತದೆ. ಕತ್ತಲಿಗೆ ಹೋಲಿಸಿದ ದೀಪ ಬಹಳ ಸಣ್ಣದು. ಕತ್ತಲು ದೊಡ್ಡದು, ದೀಪ ಸಣ್ಣದು. ಸಣ್ಣ ದೀಪ ಅಂತ ದೊಡ್ಡ ಕತ್ತಲನ್ನು ಓಡಿಸ್ತದೆ. ತನ್ನ ಸುತ್ತಮುತ್ತಲು ಇರ್ತಕ್ಕಂಥ ಒಂದಿಷ್ಟು ಕತ್ತಲನ್ನು ಅದು ಓಡಿಸ್ಬಿಡ್ತದೆ. ಇದರಿಂದ ನಾನು ಅರ್ಥ ಮಾಡ್ಕೊಂಡಿದ್ದೇನೆಂದ್ರೆ, ಅನೇಕ ಸವಾಲುಗಳು, ಸಮಸ್ಯೆಗಳು ನಮ್ಮೆದುರು ಬಂದು ಕುಂದಿರ್ತಾವ. ಅವು ಬಹಳ ದೊಡ್ಡದು ಅನ್ನಿಸ್ತಾವ. ಅನೇಕ ದೊಡ್ಡ ದೊಡ್ಡ ಸಮಸ್ಯೆ ಅನ್ನಿಸ್ತಾವ. ಅಷ್ಟು ಸಮಸ್ಯೆ ಅಪ್ಪ ಇದು ಏನು, ಹೆಂಗೆ ಬಗೆಹರಿಸ್ಬೇಕು, ದಿಕ್ಕೇ ಚೊ ತೋಚದೆ ಕುಳಿತುಕೊಂಡ್ಬಿಡ್ತೀವಿ, ಹತಾಶರಾಗಿ ಕುಳಿತುಕೊಂಡ್ಬಿಡ್ತೀವಿ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ. ಆದರೆ ಆ ಸಮಸ್ಯೆಗೆ ಪರಿಹಾರ ಬಹಳ ಸಣ್ಣದಿರ್ತದ, ಅದನ್ನು ನಾವು ಹುಡುಕ್ಬೇಕಾಗ್ಯದ ಅಷ್ಟೇ. ಕತ್ತಲನ್ನು ಓಡ್ಸಕ್ಕೆ ಹೆಂಗೆ ದೀಪ ತಂದೆವು, ಸಣ್ಣದೊಂದು ದೀಪ ತಂದೆವು, ಹಂಗ ನಾವು ಒಂದು ಪರಿಹಾರ ಬರ್ಬೇಕಾಗ್ತದೆ. ಕತ್ತಲು ನೋಡಿದಾಗ ಬಹಳಷ್ಟು ಅದಪ್ಪ, ಇಷ್ಟು ದೊಡ್ಡ ಕತ್ತಲನ್ನು ಹೆಂಗೆ ಓಡಿಸ್ಬೇಕು ಅಂತೇಳಿ ನಾವು ಹತಾಶರಾಗೋದು ಸಹಜ. ಇಂಥ ಪುಟ್ಟದಾದ ದೀಪ ಅಷ್ಟು ದೊಡ್ಡದಾದ ಕತ್ತಲನ್ನು ಹೆಂಗೆ ದೂರ ಮಾಡ್ತದ ಅಂತನೂ ನಾವು ವಿಚಾರ ಮಾಡ್ತೀವಿ. ಆದರೆ ದೀಪ ಬಂತು ಅಂದ್ರೆ ತನ್ನ ಸುತ್ತಮುತ್ತಲು ಒಂದಿಷ್ಟು ಕತ್ತಲನ್ನು ದೂರ ಮಾಡಿಬಿಡ್ತದೆ. ಅದು ಹೆಂಗೆ ಹೆಂಗೆ ಮುಂದೆ ಹೋಗ್ತದ ಹಂಗಂಗೆ ಅದ್ರ ಕತ್ತಲನ್ನು ದೂರ ಮಾಡ್ಕೊಂತೇ ಹೋಗ್ತದೆ. ಇದು ದೀಪದ ಒಂದು ಮಹತ್ವ, ದೀಪದ ಒಂದು ಶ್ರೇಷ್ಠತೆ. ಹಾಗೆ ಇಲ್ಲಿ ನಮಗೊಂದು ಪಾಠ ಸಿಗ್ತಾ ಇದೆ. ಏನಂದ್ರೆ, ಕೆಟ್ಟದ್ದು ಇಲ್ಲಿ ಸಾಕಷ್ಟು ಅದಂತೇಳಿ ನಮ್ಗೆ ಅನಿಸ್ಬೋದು, ಒಳ್ಳೇದು ಕಡಿಮೆ ಅದಂತ ಅನಿಸ್ಬೋದು. ನಾವು ಈಗ ಅಂತಿರ್ತೀವಿ, ಜಗವೆಲ್ಲ ಕೆಟ್ಟದ ಈ ಸದ್ದ, ಜನರೆಲ್ಲ ಕೆಟ್ಟಾರ. ಜಗತ್ತನ್ನು ಕೆಟ್ಟಿಲ್ಲ, ಜನರನ್ನು ಕೆಟ್ಟಿಲ್ಲ, ಸಮಸ್ಯೆ ಭಾಳ ದೊಡ್ಡದದ ಅಂತ ಅನ್ನಿಸ್ತದ. ನಮ್ಮ ಜೀವನದ ಸಮಸ್ಯೆ ಬಿಟ್ಟು ಜಗತ್ತಿನ ಸಮಸ್ಯೆಯನ್ನು ನೋಡಿದಾಗಲೂ ಕೂಡ ಬಹಳ ದೊಡ್ಡದದ ಅಂತ ಅನ್ನಿಸ್ತದ.
ಎಷ್ಟೇ ದೊಡ್ಡದಿರಲಿ, ಕತ್ತಲಿದ್ದಂಗೆ ಅದು ಇರಲಿ. ಅದಕ್ಕಾಗಿ ಒಂದು ದೀಪ ಎಲ್ಲೋ ಇರ್ತದೆ ದೂರ ಮಾಡಕ್ಕೆ, ಆ ಸಮಸ್ಯೆಯನ್ನು ದೂರ ಮಾಡಕ್ಕೆ ಒಂದು ಪರಿಹಾರ ಚಿಕ್ಕದಾಗಿ ಪುಟ್ಟದಾಗಿ ಎಲ್ಲೋ ಇರ್ತದೆ. ಪುಟ್ಟದಾಗಿ ಅದಂತಂದ್ರೂ ಅದನ್ನು ಪೂರ್ತಿ ಕಡೆಗಣಿಸುವಂತಿರಲ್ಲ, ಅದು ತುಂಬ ಮಹತ್ವದ್ದಾಗಿರ್ತದೆ. ಎಲ್ಲೋ ಸ್ವಲ್ಪ ಒಳ್ಳೆತನ ಅದಂದ್ರೆ ಅದು ಕಡೆಗಣಿಸುವಂತಿಲ್ಲ, ಅದೆಷ್ಟೋ ಕೆಟ್ಟತನವನ್ನು ದೂರ ಮಾಡ್ತದೆ ಆ ಒಳ್ಳೆತನ. ಈ ಜಗತ್ತಿನಲ್ಲಿ ಎಷ್ಟು ಕೆಟ್ಟತನ ವ್ಯಾಪಿಸ್ಕೊಂಡದ, ಒಳ್ಳೆತನ ಸ್ವಲ್ಪ ಇರ್ಬೋದು ಸರಿ, ಆ ಸ್ವಲ್ಪ ಒಳ್ಳೆತನ ಏನದಲ್ಲ ಅಗಾಧವಾದ ಕೆಟ್ಟತನವನ್ನು ದೂರ ಮಾಡುವಂಥ ಶಕ್ತಿ ಒಂದೇ ಅದ ಅನ್ನೋದು ದೀಪ. ದೀಪ ಒಳ್ಳೆಯದ ಪ್ರತೀಕ, ಕತ್ಲು ಕೆಟ್ಟದ ಪ್ರತೀಕ. ಈ ಕೆಟ್ಟದನ್ನು ದೂರ ಮಾಡುವಂಥದ್ದು ಇದೆ. ಅದಕ್ಕಾಗಿ ನಾವು ಹತಾಶರಾಗಬೇಕಾಗಿಲ್ಲ, ಎದೆಗುಂದಬೇಕಾಗಿಲ್ಲ. ನಮ್ಮ ಜೀವನದಲ್ಲಿ ಕೂಡ ಅನೇಕ ಸಮಸ್ಯೆಗಳು ಬರ್ತಾವೆ, ಕತ್ತಲಿನಂತೆ ದೊಡ್ಡದಾಗಿ ಬಂದ್ಬಿಡ್ತಾವೆ. ಅದನ್ನು ನೋಡಿ ಎದೆ ಹೊಡೆಯುವ ಅವಶ್ಯಕತೆನೂ ಇಲ್ಲ. ನಾವು ಬರಲಿ ಅನ್ಬೇಕು, ಬರಲಿ, ಎದುರಿಸೋಣ. ಆ ಸಮಸ್ಯೆಗಳನ್ನು ನಾವು ಎದುರಿಸುವ ಶಕ್ತಿ ನಮ್ಮಲ್ಲಿ ಯಾವಾಗ ಬರ್ತದಂದ್ರೆ ಅದನ್ನು ಸ್ವೀಕರಿಸಿದಾಗ. ಬರಲಿ ಅಂತಂತೇಳಿ ನಾವು ಹಾಂ ಬರಲಿ ತಗೋ ಅಂತ ಸ್ವೀಕರಿಸಿದೆವು, ನಮ್ಮಲ್ಲಿ ಒಂದು ಶಕ್ತಿ ಬರ್ತದೆ, ಪರಿಹಾರ ತಾನೇ ಸಿಗ್ತದ. ಎಲ್ಲೋ ಒಂದು ಪರಿಹಾರವನ್ನು ದೀಪದಂತೆ ಇರ್ತಕ್ಕಂಥದ್ದು ಎಲ್ಲಿ ಇದ್ದೇ ಇರ್ತದ, ಅದನ್ನು ನಾವು ಹುಡುಕ್ಬೇಕಷ್ಟೇ, ತಾಳ್ಮೆಯಿಂದ ಹುಡುಕ್ಬೇಕು. ತಂದೆವು ಆ ಪರಿಹಾರದ ದೀಪ ತಂದೆವು, ಸಮಸ್ಯೆಯ ಕತ್ತಲು ತಾನೇ ದೂರ ಆಗಿ ಹೋಗ್ತದೆ. ಆ ಸಮಸ್ಯೆಯ ಕತ್ತಲು ತಾನೇ ದೂರ ಆಗಿ ಹೋಗ್ತದೆ. ಅದೇ ಕತ್ತಲಲ್ಲಿ ಅಳತಾ ಕೂತ್ಕೊಂಡೇವಂದ್ರೆ ಕತ್ತಲು ಸರಿಯಾಗುವುದಿಲ್ಲ, ದೂರ ಆಗೋದನ್ನೂ ಇಲ್ಲ. ಪರಿಹಾರ ದೀಪ ತರಲು ಪ್ರಯತ್ನಿಸಬೇಕು ನಾವು. ಸಿಕ್ಕೇ ಸಿಗ್ತದ ಅದು, ಸಣ್ಣದ ಅಷ್ಟೇ. ಸಣ್ಣದಾದ ಅಂತೇಳಿ ನಾವು ಕಡೆಗಣಿಸಬಾರ್ದು. ಅದನ್ನು ನಾವು ನೋಡುವುದನ್ನು ಕೂಡ ಇದೇನು ಬಿಡಪ್ಪ ಅಂತೇಳಿ ಹಿಂಗೆ ದೃಷ್ಟಿಕೋನದಿಂದ ನೋಡಬಾರ್ದು. ಯಾಕಂದ್ರೆ ಅದು ಸಣ್ಣದದ, ಅದು ದೊಡ್ಡದದ, ಅದಕ್ಕೆ ಅದು ಪರಿಹಾರ ಹೆಂಗಾಗ್ತದ ಅಂತೇಳಿ. ಆ ಸಣ್ಣ ಪರಿಹಾರನೇ ದೊಡ್ಡ ಸಮಸ್ಯೆಯನ್ನು ದೂರ ಮಾಡ್ತದೆ. ಅದನ್ನು ನಾವು ಅರ್ಥೈಸಿಕೊಳ್ಳಬೇಕು ಈ ದೀಪದಿಂದ.
ಮತ್ತೆ ಇಡೀ ಒಂದು ಜೀವನದ ಪಯಣದಲ್ಲಿ ಬರೀ ಕತ್ಲು ಇಲ್ಲ, ಅಲ್ಲಲ್ಲಿ ಬೆಳಕಿನ ದೀಪಗಳು ಸಾಕಷ್ಟು ಅದಾವ. ಆ ಬೆಳಕಿನಲ್ಲಿ ನಾವು ನಲಿತಾ ಸಾಗಬೇಕು, ಕುಣಿತಾ ಸಾಗಬೇಕು, ಸಂಭ್ರಮಿಸ್ತಾ ಸಾಗಬೇಕು. ಯಾಕಂದ್ರೆ ಆ ದೀಪಗಳು ಬೆಳಕು ನೀಡುವುದೇ ನಮ್ಮ ಸ ಜೀವನವನ್ನು ಸಂಭ್ರಮಿಸ್ ಸಂಭ್ರಮಿಸಲಿಕ್ಕೆ. ಅದಕ್ಕೆ ಅನೇಕ ಪುಟ್ಟ ಪುಟ್ಟ ದೀಪಗಳು ನಮ್ಮ ಜೀವನದ ಅನೇಕ ದಿನಗಳಲ್ಲಿ ಬಂದು ಕುಂದಿರ್ತಾವೆ. ಹೆಂಗೆ ಸಮಸ್ಯೆಗಳು ಬಂದಿರ್ತಾವ ಹಂಗೆ ಒಳ್ಳೆ ಅವಕಾಶಗಳು ಕೂಡ ಬಂದಿರ್ತಾವೆ ನಮ್ಗೆ, ಒಳ್ಳೆ ಆನಂದದ ಕ್ಷಣಗಳು ಕೂಡ ಬಂದಿರ್ತಾವ. ಅಂಥ ಕ್ಷಣಗಳನ್ನು ನಾವು ಆನಂದಿಸ್ಬೇಕು. ಅದನ್ನು ಬಿಟ್ಟು ಯಾವಾಗೋ ಹಿಂದೆ ಹಾಕೋದಂಥ ಒಂದು ಯಾವುದೋ ಸಮಸ್ಯೆ ಬಗ್ಗೆ ಕೊರಗ್ತಾ ಕುಂದ್ರೋದನ್ನೂ ಅಲ್ಲ. ಬಂದಂಥ ಆನಂದದ ಕ್ಷಣವನ್ನು ಅನುಭವಿಸದೆ ಹಿಂದಿನ ಯಾವುದೋ ಒಂದು ನೆನಪಿನಲ್ಲಿ ಕೊರಗ್ತಾ ಕುತ್ಕೊಳ್ಳೋದು ಕೂಡ ಮೂರ್ಖತನ ಆಗ್ತದೆ. ಹಂಗೂ ಭಾಳ ಜನ ನಾವು ಕೈದಾಗಿದ್ದ ದೀಪದ ಮಹತ್ವ ತಿಳ್ಕೊಳ್ಳಾರ್ದೆ ಅದನ್ನು ದೂರ ಮಾಡ್ಕೊಂಡ್ಬಿಡ್ತೀವಿ. ಹಂಗೂ ಮಾಡೋದು ತಪ್ಪು. ಅದನ್ನು ಕೂಡ ಮೂರ್ಖತನದ ಒಂದು ಪರಮಾವಧಿ ಆಗ್ತದೆ. ಭಗವಂತ ನಮಗೆ ಕೊಡ್ತಾನೆ, ಆದ್ರೆ ನಾವು ಅನುಭವಿಸೋದಿಲ್ಲ ಅಂದ್ರೆ ಅದು ನಮ್ಮ ತಪ್ಪು ಹೊರತು ಭಗವಂತನ ತಪ್ಪಲ್ಲ, ಈಶನ ತಪ್ಪು ಅಲ್ಲ. ಧನ್ಯವಾದಗಳು.